ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಟು ಮೈ ಚಾನಲ್ ಟು ಹರ್ ಡೋಂಟ್ ಟಾಕ್ ಟು ಹರ್ ಅವಳೊಂದಿಗೆ ಮಾತನಾಡಬೇಡ ಡೋಂಟ್ ಸ್ಪೀಕ್ ಲೌಡ್ಲಿ ಡೋಂಟ್ ಸ್ಪೀಕ್ ಲೌಡ್ಲಿ ಜೋರಾಗಿ ಮಾತನಾಡಬೇಡಿ ಡೋಂಟ್ ವೇಸ್ಟ್ ದ ಟೈಮ್ ಡೋಂಟ್ ವೇಸ್ಟ್ ದ ಟೈಮ್ ಸಮಯ ವ್ಯರ್ಥ ಮಾಡಬೇಡಿ ಡೋಂಟ್ ಡೂ ಲೈಕ್ ದಟ್ ಡೋ ಡು ಲೈಕ್ ದಟ್ ಹಾಗೆ ಮಾಡಬೇಡಿ ಶೌಟ್ ಲೌಡ್ಲಿ ಡೋಂಟ್ ಶೌಟ್ ಲೌಡ್ಲಿ ಜೋರಾಗಿ ಕೂಗಬೇಡಿ ಡೋಂಟ್ ಟಾಕ್ ಟು ದೆಮ್ ಲೈಕ್ ದಟ್ ಡೋಂಟ್ ಟಾಕ್ ಟು ದೆಮ್ ಲೈಕ್ ದಟ್ ಅವರ ಜೊತೆ ಹಾಗೆ ಮಾತನಾಡಬೇಡಿ ಸ್ಕೋಲ್ಡ್ ಹರ್ ಡೋಂಟ್ ಸ್ಕೋಲ್ಡ್ ಹರ್ ಅವಳನ್ನು ಬಯ್ಯಬೇಡಿ ವೇಟ್ ಫಾರ್ ಮೀ ಡೋಂಟ್ ವೇಟ್ ಫಾರ್ ಮೀ ನನಗಾಗಿ ಕಾಯಬೇಡಿ ಡೋಂಟ್ ರನ್ ಅವೇ ಡೋಂಟ್ ರನ್ ಅವೇ ಓಡಿ ಹೋಗಬೇಡಿ ಡೂ ಯು ವಾಂಟ್ ಸಮ್ಥಿಂಗ್ ಡೂ ಯು ವಾಂಟ್ ಸಮ್ಥಿಂಗ್ ನಿಮಗೆ ಏನಾದರೂ ಬೇಕಾ ಯು ನೋ ವಾಟ್ ಯು ನೋ ವಾಟ್ ನಿನಗೆ ಗೊತ್ತೇ ಎವ್ರಿಥಿಂಗ್ ಈಸ್ ಓಕೆ ಎವ್ರಿಥಿಂಗ್ ಈಸ್ ಓಕೆ ಎಲ್ಲವೂ ಸರಿಯಾಗಿದೆ ಡೋಂಟ್ ಡಿಲೇ ಡೋಂಟ್ ಡಿಲೇ ತಡ ಮಾಡಬೇಡಿ ಸೇ ಸಮಥಿಂಗ್ ಸೇ ಸಮಥಿಂಗ್ ಏನಾದರೂ ಹೇಳು ಒನ್ಸ್ ಮೋರ್ ಒನ್ಸ್ ಮೋರ್ मत जस्ट लाइक दैट जस्ट लाइक दैट more tell टेल मोर ನನಗೆ ಇನ್ನಷ್ಟು ಹೇಳು ಡೋಂಟ್ ಸೀಟ್ ಹಿಯರ್ ಲೈಕ್ ದಿಸ್ ಡೋಂಟ್ ಸೀಟ್ ಹಿಯರ್ ಲೈಕ್ ದಿಸ್ ಇಲ್ಲಿ ಈ ರೀತಿ ಕುಳಿತುಕೊಳ್ಳಬೇಡಿ ಐ ಹ್ಯಾವ್ ಟೂ ಕಾರ್ಸ್ ಐ ಹ್ಯಾವ್ ಟೂ ಕಾರ್ಸ್ ನನ್ನ ಬಳಿ ಎರಡು ಕಾರುಗಳಿವೆ ಹಿ ಹ್ಯಾಸ್ ಟೂ ಚಿಲ್ಡ್ರನ್ ಹಿ ಹ್ಯಾಸ್ ಟೂ ಚಿಲ್ಡ್ರನ್ ಅವನಿಗೆ ಇಬ್ಬರು ಮಕ್ಕಳಿದ್ದಾರೆ Thank you for watching. Subscribe my channel.